M L A election ಆದ್ಮೇಲೆ ನಾನು ತುಂಬಾ ಕಡಿಮೆ ಓಟಲ್ಲಿ ಎಮ್ ಎಮ್ ಎಲ್ ಎ ಆದ್ಯತೆ ನಾನು ಭಯ ಬೀಳದೆ, ವೀಕ್ ಆಗದೆ. ಕಾರಣಗಳು ಬೇರೆ ಕಾ ಬೇರೆ ಬೇರೆ ಕಾರಣಗಳಿಂದ ಎಮ್ ಎಲ್ ಎ ಆಗಿದ್ದೀನಿ, ಕಡಿಮೆ ಓಟ್ ಬಂದಿರೋ ಸಹಿತ. ಆದರೆ ನನ್ನ ಕಾರ್ಯಕರ್ತರಿಗೆ, ನನ್ನ ಮುಖಂಡರಿಗೆ ಅವಕಾಶ ಕೊಡೋದಕ್ಕೆ ಯಾವತ್ತೂ ಕಾಂಪ್ರಮೈಸ್ ಆಗಲಿಲ್ಲ. ನಾನು ಕಾಂಪ್ರಮೈಸ್ ಆಗಲಿಲ್ಲ, ನಮ್ಮ ಲೀಡರ್ಗಳೆಲ್ಲ ಯಾವುದಕ್ಕೂ ಭಯ ಬೀಳದೆ ವೀಕ್ ಆಗದೆ ಬಂದಂತ ಎಲೆಕ್ಷನ್ಗಳು, ಅದು ಪಿ ಎಲ್ ಡಿ ಬ್ಯಾಂಕ್ ಆಗಿರ್ಬೋದು, ಮತ್ತೆ ಮಿಲ್ಕ್ ಯೂನಿಯನ್ ಆಗಿರ್ಬೋದು, ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಮತ್ತೆ ಯೂನಿಯನ್ ಎಲೆಕ್ಷನ್ ಆಗಿರ್ಬೋದು, ಮತ್ತೆ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಚುನಾವಣೆಗಳಾಗಿರ್ಬೋದು, ಮತ್ತೆ ಪುರಸಭೆ ಚುನಾವಣೆ ಕೂಡ ಆಗಿರ್ಬೋದು. ಯಾವುದೇ ಎಲೆಕ್ಷನ್ ಬಂದರೂ ಕೂಡ ನಾವು ಯಾವುದರಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಸೋಲೋಕ್ ಬಿಡಲಿಲ್ಲ. ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಧೈರ್ಯವಾಗಿ ಕೆಲಸ ಮಾಡಿಕೊಂಡು ಗೆಲ್ಸ್ಕೊಂಡ್ ಬಂದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ಬರುವಂತ ಎಲೆಕ್ಷನ್ಗಳು ನನ್ನ ಪಕ್ಷದ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಮುಖಂಡರಿಗೆಲ್ಲರೂ ಕೂಡ ಪ್ರತಿಯೊಂದು ಸಭೆಯಲ್ಲೂ ನಾನು ಇದೇ ಹೇಳೋದು, ಯಾವತ್ತೂ ಅಷ್ಟೇ ನಮ್ಮ ಒಗ್ಗಟ್ಟಿದ್ರೆ ಅಲ್ಲಿ ಜಯ ಇರ್ತದೆ. ನನ್ನ ಅನುಭವ ಕೂಡ, ನಾನು ಆಕಸ್ಮಿಕವಾಗಿ ಎಲ್ಲಿಂದ ಬೆಂಗಳೂರಿಂದ ಬಂದು ರಾಜಕಾರಣಕ್ಕೆ ಬಂದಿರೋನಲ್ಲ, ಮತ್ತೆ ಕೆಳಹಂತದಿಂದ ರಾಜಕಾರಣಕ್ಕೆ ಬಂದಿರೋನು. ಅದ್ರ ಜೊತೆಗೆ ನನ್ನ ತಾಲೂಕಲ್ಲಿ ನನ್ನ ಜೊತೆಲಿರೋರು ಕೂಡ ಇದನ್ನೇ ಪಾಠ ಹೇಳೋದು ನಾನು. ತಾಳ್ಮೆ ಇರಲಿ, ಒಗ್ಗಟ್ಟಿರ್ಲಿ. ತಾಳ್ಮೆ ಒಗ್ಗಟ್ಟಿದ್ರೆ ಅವಕಾಶ ಎಲ್ಲರಿಗೂ ಸಿಗ್ತದೆ ಅಂತೇಳಿ ಪ್ರತಿಯೊಂದು ಸಭೆಯಲ್ಲಿ ಕೂಡ ಹೇಳ್ತಾ ಇರ್ತೀನಿ. ಆ ತಾಳ್ಮೆ ಒಗ್ಗಟ್ಟಿರೋದ್ರಿಂದನೇ ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತಾರೆ. ಇವತ್ತು ಕೂಡ ಆಯ್ತು, ಇವತ್ತು ದಿನದಲ್ಲಿ ಸೊಸೈಟಿನಲ್ಲಿ ಇಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆ, ಬೇರೆ ಬೇರೆ ಚುನಾವಣೆಗಳಲ್ಲಿ ಕೂಡ ಅವಕಾಶ ಸಿಕ್ಕಿದೆ. ನಾಳೆ ಗ್ರಾಮ ಪಂಚಾಯತ್ ಬರ್ತದೆ, ಜಿಲ್ಲಾ ಪಂಚಾಯತ್ ಬರ್ತದೆ, ತಾಲೂಕ್ ಪಂಚಾಯತ್ ಬರ್ತದೆ, ಎ ಪಿ ಎಂ ಸಿ ಬರ್ತದೆ, ಎಲ್ಲ ಚುನಾವಣೆಗಳಲ್ಲೂ ಕೂಡ ನಗರಸಭೆ ಬರ್ತಾ ಇದೆ. ಇವೆಲ್ಲ ಕೂಡ ಅಷ್ಟೇ, ನಾವು ಒಗ್ಗಟ್ಟಾಗಿ ವಿರೋಧ ಪಕ್ಷದವ್ರು ಯಾರೇ ಹಾಕೊಳ್ಳಿ, ಏನೇ ಮಾಡ್ಕೊಳ್ಳಿ, ನಾವು ಯಾವುದಕ್ಕೂ ಭಯ ಬೀಳದೆ ಎಲೆಕ್ಷನ್ ಮಾಡುವಂಥದ್ದು ನಾವು ಮಾಡಬೇಕಾಗ್ತದೆ, ಮಾಡೋಣ ಅನ್ನೋ ಸಂದೇಶವನ್ನ ಇವತ್ತು ನನ್ನ ತಾಲೂಕಿನ ಜನತೆ ಕೊಡ್ತಾ, ವಿಶೇಷವಾಗಿ ಇವತ್ತು ಸಹಕಾರ ಪತ್ತಿನ ಸಂಘಗಳು ತುಂಬಾ ಬಲಿಷ್ಠವಾಗಿರ್ಬೇಕು. ಕಾರಣ ಏನು, ಇವತ್ತು D C C bank election ಆಗಿದೆ, ಅಧ್ಯಕ್ಷ ಚುನಾವಣೆ ಕೆಲವು ಕೋರ್ಟ್ ಪ್ರಾಬ್ಲಮ್ಸ್ ಇಂದ ಡಿಲೇ ಡಿಲೇ ಆಗ್ತದೆ. ಆದಷ್ಟು ಬೇಗನೆ ಕೋರ್ಟ್ ಕ್ಲಿಯರ್ ಆಗ್ತಾ ಇದೆ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಕೂಡ ಕಾಂಗ್ರೆಸ್ ಆಡಳಿತ ಬರ್ತಾ ಇದೆ, ಮೆಜಾರಿಟಿ ಇವತ್ತು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಇರೋದ್ರಿಂದ. ನಮ್ಮ ತಾಲೂಕಲ್ಲೂ ಕೂಡ ಇಬ್ಬರು ನಿರ್ದೇಶಕರಿದ್ದಾರೆ, ರಮೇಶು ಕೂಡ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಿದ್ದಾರೆ, ಯಾವಾಗ್ಲೂ ಒಂದು ಇರ್ತಾ ಇತ್ತು ಮಾಲೂರು ತಾಲೂಕಲ್ಲಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು. ಈ ಸಾರಿ ಎರಡು ಮಾಡಿಸ್ಕೊಂಡಿದ್ದೀನಿ. ಜಿಲ್ಲೆಯೆಲ್ಲ ಓಟ್ ಹಾಕ್ಸಿ ನಮ್ಮ ವಿನೋದ್ ಗೌಡ್ರನ್ನ, ಎಲ್ಲಿ ವಿನೋದ್ ಗೌಡ್ರನ್ನು ಕೂಡ ನಾನು D C C bank director ಮಾಡ್ಕೊಂಡು ಇಬ್ಬರನ್ನ ಡೈರೆಕ್ಟರ್ನ ಇವತ್ತು ಡಿ ಸಿ ಸಿ ಬ್ಯಾಂಕ್ ಕಳಿಸಿದ್ದೀನಿ. ಆದಷ್ಟು ಬೇಗನೆ ಡಿ ಸಿ ಸಿ ಬ್ಯಾಂಕ್ ಆಡಳಿತ ನಮ್ಮ ಕೈಗೆ ಬರ್ತದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರು ಒಂದು ಸಹಕಾರ ಸಂಸ್ಥೆಗಳು ಒಂದು ಶಕ್ತಿಯನ್ನ ಕೊಟ್ಟಿದ್ದಾರೆ. ಮಹಿಳಾ ಸಂಘಗಳಿಗೆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನ ಕೊಡುವಂತಹದ್ದು, ಮತ್ತೆ ಮೂರು ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಕೊಟ್ಟಿದ್ರು ಮೊದಲು. ಈಗ ಮತ್ತೆ ಮೊನ್ನೆ ಈ ಸರ್ಕಾರ ಬಂದ ಮೇಲೆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನ ಕೊಟ್ಟಿರೋದು ಕೂಡ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಆಡಳಿತ ಬಂದ ತಕ್ಷಣ ನಾವು ಮಾಡ್ಬೇಕಾಗಿರೋದೇನಂದ್ರೆ, ಇವತ್ತೇನು ಕಾರಣಾಂತರದಿಂದ ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಂಘ ಕೂಡ ಸಾಲ ಕೊಡುತ್ತ ನಿಲ್ಸಿಲ್ಲ, ಸರಿಯಾಗಿ ಕೊಡ್ತಾ ಇಲ್ಲ. ಅದ್ರ ಪ್ರಾರಂಭ ಮಾಡ್ಬೇಕಾಗ್ತದೆ ನಾವು. ಮತ್ತೆ ರೈತರಿಗೆ ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನ ಕೊಡಂತಹದ್ದು ಅದು ಕೂಡ ನಿಲ್ತಿದೆ, ಅದು ಕೂಡ ಪ್ರಾರಂಭ ಮಾಡ್ಬೇಕಾಗ್ತದೆ. ರೈತರಿಗೆ ಈ ಸಹಕಾರ ಸಂಸ್ಥೆಗಳಲ್ಲಿ ಸಿಕ್ಕುವಂತ ಸಹಕಾರ ಏನಿದೆ ಅವೆಲ್ಲ ಕೂಡ ರೈತರಿಗೆ ತಲುಪಿಸುವಂತ ಕೆಲಸ D T D C C bank ಮತ್ತೆ ಸಹಕಾರ ಪತ್ತಿನ ಸಂಘಗಳು ಅದು ಮಾಡ್ಬೇಕಾಗ್ತದೆ. ಅದನ್ನ ಆದಷ್ಟು ಬೇಗನೆ ಡಿ ಸಿ ಸಿ ಬ್ಯಾಂಕ್ ಆಡಳಿತ ಬರೋ ರೀತಿಯಲ್ಲಿ ಮಾಡಿ ಕೋರ್ಟಲ್ಲಿ ಕ್ಲಿಯರ್ ಆಗ್ತಾ ಇದೆ. ಅದಾಗಿದ್ದ ತಕ್ಷಣ ಎಲ್ಲಾ ಸಂಘಗಳಲ್ಲೂ ಕೂಡ ಮೊದಲು ಏನು ಮಹಿಳಾ ಸಂಘಗಳಿಗೆ ದುಡ್ಡು ಕೊಟ್ರು, ರೈತರಿಗೆ ಏನು ಕೊಟ್ರು, ಬಡ್ಡಿ ರಹಿತ ಸಾಲ, ಅದನ್ನು ಮುಂದುವರಿಸುವಂತ ಕೆಲಸ ಮಾಡ್ಬೇಕಾಗ್ತದೆ. ಇವತ್ತು ದಿನ್ನಳ್ಳಿಯಲ್ಲಿ ಇವತ್ತೇನು ಒಂಬತ್ತು ಜನ ನೀವು ಗೆದ್ದಿದ್ರಿ, ಇನ್ನೇನು ಹದಿನೈದು ದಿವಸ ಒಳಗೆ ಅಧ್ಯಕ್ಷರ ಚುನಾವಣೆ ಕೂಡ ಆಗ್ತದೆ. ಯಾರೇ ಅಧ್ಯಕ್ಷರಾದರೂ ಸಹಿತ ಮತ್ತೆ ಈ ಸಂಘನ ಆ ದಿನ್ನಳ್ಳಿ ಗ್ರಾಮ ಪಂಚಾಯತಿ ಮತ್ತೆ ದಿನ್ನಳ್ಳಿ ಸುತ್ತಮುತ್ತ ಹಳ್ಳಿಗಳು ತುಂಬಾ ಹಿಂದುಳಿದಂತ ಪ್ರದೇಶ, ಎಲ್ಲ ಬಡವರು ರೈತರು ಅಂತ. ಆ ರೈತರಿಗೆ ಸರ್ಕಾರದ ಸಾಲ, ಬಡ್ಡಿ ರಹಿತ ಸಾಲವನ್ನ ಕೊಡಿಸುವಂತ ಆಡಳಿತ ಈ ಆಡಳಿತ ಮಾಡಲಿ. ಇವತ್ತೇನು ನೂತನವಾಗಿ ಆಯ್ಕೆ ಆಗಿದ್ರಿ, ಈ ಆಡಳಿತ ಮಾಡಲಿ ಮೊದಲು ನೀವೇನು ಮಾಡಿದ್ರಿ, ಇನ್ನೂ ಹೆಚ್ಚಿಗೆ ಆ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡುತ್ತ ಕಾರ್ಯಕ್ರಮಗಳು ಮಾಡ್ಬೇಕಾಗ್ತದೆ. ಅದಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ನಾನು ಕೂಡ ಸಹಕಾರ ಕೊಡ್ತೇನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಇದ್ದಾರೆ, ಸಹಕಾರ ಮಂತ್ರಿಗಳು ಕೂಡ ಅವರೇ ಇದ್ದಾರೆ. ಅವರ ಸಹಕಾರವನ್ನು ತಗೊಂಡು, ಜಿಲ್ಲಾ ಮಂತ್ರಿಗಳ ಸಹಕಾರವನ್ನು ತಗೊಂಡು ನಮ್ಮ ತಾಲೂಕಿಗೆ ಏನೇನು ಡೆವಲಪ್ಮೆಂಟ್ಸ್ ವಿಶೇಷವಾಗಿ ಅವಕಾಶ ತಗೊಂಡಿದ್ದೀವಿ ಎರಡನೇ ಅವಧಿಗೆ ಶಾಸಕನಾದ ಮೇಲೆ. ಇವತ್ತು ಮಾಲೂರು ತಾಲೂಕಲ್ಲಿ ಸುಮಾರು ಹದಿನಾಲ್ಕು ಹದಿನೈದು ಸೊಸೈಟಿಗಳಿರೋದು, ಹದಿನಾರು ಹದಿನಾರರಲ್ಲಿ ನನ್ನ ಪ್ರಕಾರ ಎಲ್ಲ ನಮ್ಮ ಬೆಂಬಲಿತ ಅಭ್ಯರ್ಥಿಗಳೇ ಅಧ್ಯಕ್ಷರಾಗಿದ್ದಾರೆ. ಹದಿನಾರರಲ್ಲಿ ಒಂದು ಬಿಟ್ರೆ ಅಲ್ವಾ, ಒಂದು ಬಿಟ್ಟು ಇನ್ನೆಲ್ಲ ಹದಿನೈದರಲ್ಲಿ ಕೂಡ ಹದಿನೈದು ಸಹಕಾರ ಪತ್ತಿನ ಸಂಘಗಳಲ್ಲಿ ಕಾಂಗ್ರೆಸ್ ಬೆಂಬಲಿತ ಆಡಳಿತ ಮಂಡಳಿಗಳಿದೆ.
ನಮ್ಮೆಲ್ಲರ ಜವಾಬ್ದಾರಿ ಇದೆ. ನಮ್ಮೆಲ್ಲ ಇಟ್ಟ ನಂಬಿಕೆನ ಜವಾಬ್ದಾರಿ ಉಳಿಸ್ಕೊಬೇಕಾಗ್ತದೆ. ಅತಿ ಹೆಚ್ಚಿಗೆ ನಮ್ಮ ರೈತರಿಗೆ, ಮಹಿಳಾ ಸಂಘಗಳಿಗೆ ಸಾಲಗಳನ್ನು ಕೊಡಿಸ್ಬೇಕು. ಅದಕ್ಕೆ ಈ ಆಡಳಿತ ಮಂಡಳಿ ಏನು ಇವತ್ತು ನೂತನವಾಗಿ ಆಯ್ಕೆ ಆಗಿದ್ದಾರೆ, ಇವ್ರ ಮೇಲೆ ತುಂಬಾ ಜವಾಬ್ದಾರಿ ಇದೆ. ರೈತರಿಗೆ ಮೋಸ ಮಾಡಬಾರ್ದು. ಯಾವತ್ತೂ ಅಷ್ಟೇ ಸಹಕಾರ ಸಂಘ ಸಂಸ್ಥೆಗಳು, ಮಿಲ್ಕ್ ಯೂನಿಯನ್, ಹಾಲು ಉತ್ಪಾದಕರ ಸಹಕಾರ ಸಂಘ ಆಗಿರ್ಬೋದು, ಒಕ್ಕೂಟ ಆಗಿರ್ಬೋದು, ಅದು ರೈತರ ಸಂಸ್ಥೆ. ಮತ್ತೆ ಸಹಕಾರ ಪತ್ತಿನ ಸಂಘಗಳಾಗಿರ್ಬೋದು, ರೈತರ ಪರವಾದ ಆಡಳಿತ ಕೊಡುತ್ತಾವೆ ಇವೆಲ್ಲ. ಇವೆಲ್ಲ ರೈತರ ಪರವಾಗಿ ಕೆಲಸ ಮಾಡುತ್ತಾ ನಮ್ಮೆಲ್ಲರ ಜವಾಬ್ದಾರಿ ಇದೆ. ನನ್ಗೆ ನಂಬಿಕೆ ಕೂಡ ಇದೆ, ಒಳ್ಳೆ ಆಡಳಿತ ಮಾಡಲಿಕ್ಕೆ. ಇನ್ನು ಇಬ್ಬರು ಸೋತ್ ಬಿಟ್ಟಿದ್ದಾರೆ. ಅದು ಸೋತಿರೋರು ಕೂಡ ತುಂಬಾ ಕಡಿಮೆ ಓಟಲ್ಲಿ ಸೋತಿದ್ದಾರೆ. ನನಗೆ ಬೇಜಾರಾಗ್ತದೆ. ಒಂದು ಕಡೆ ಎಲ್ಲೋ ಒಂದ್ ಕಡೆ ಯಾಮಾರಿದ್ವಿ ಕಡಿಮೆ ಓಟಲ್ಲಿ. ನಾವು ಯಾರು ಯಾಮಾರಿದ್ವಿ, ಯಾಕೆ ಯಾಮಾರಿದ್ವಿ, ಆಮೇಲೆ ಯೋಚನೆ ಮಾಡೋಣ, ನಾವೆಲ್ಲ ಸರಿ ಮಾಡ್ಕೊಳ್ಳೋಣ, ಏನೋ ಡಿಫ್ರೆನ್ಸ್ ಇದೆ. ವಿಶೇಷವಾಗಿ ಜನರಲ್ ಅಭ್ಯರ್ಥಿ ಕೂಡ ಸೋತಿದ್ದಾರೆ. ಪಾಪ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಯಾರು, ಅಶ್ವಥ್ ನಾರಾಯಣ, ಪಾಪ ಅವ್ರ ಮಗ ವೆಂಕಟೇಶ್ ರಾಜಕಾರಣನೇ ಹೊಸದಿದ್ರು, ಪಾಪ ಅವ್ರ ರಾಜಕಾರಣಕ್ಕೆ ಬಂದವರಲ್ಲ, ಅವ್ರನ್ನು ಕೂಡ ಅಭ್ಯರ್ಥಿಯಾಗಿ ಮಾಡಿದ್ವಿ. ತುಂಬಾ ಕಡಿಮೆ ಓಟ್ಗಳಲ್ಲಿ ಗೆದ್ಬಿಟ್ಟಿದ್ದಾರೆ, ಸೋತ್ಬಿಟ್ಟಿದ್ದಾರೆ. ಆದ್ರೂ ಕೂಡ ಅವರು ಕೂಡ ಬೇಜಾರು ಬೀಳೋದು ಬೇಡ. ಇವತ್ತು ನಾವೆಲ್ಲರೂ ಕೂಡ ಪಾಪ ಅವರ ಜೊತೆಲಿ ಇರ್ತೀವಿ. ವಿಶೇಷವಾಗಿ ನಾವು ಒಳ್ಳೆ ಆಡಳಿತವನ್ನ ಕೊಡಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಮುಂದೆ ಏನು ಮೊದಲನೇ ಅವಧಿಯಲ್ಲಿ ಶಾಸಕನಾಗಿದ್ದೆ, ಎರಡನೇ ಅವಧಿ ಶಾಸಕನಾದೆ, ಕಷ್ಟದಲ್ಲ ಆದೆ, ಆದ್ರೂ ಕೂಡ ಕಷ್ಟದಲ್ಲಾದ್ರೂ ಕೂಡ ಯಾವುದಕ್ಕೂ ಭಯ ಬಿಡದೆ ಕಾರ್ಯಕರ್ತರಿಗೆ ಅವಕಾಶ ಕೊಡೋದನ್ನ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ. ಯಾವುದೇ ಕಾರಣಕ್ಕೆ ರೆಸ್ಟ್ ಇಲ್ಲ ನನಗೆ, ಯಾವುದೇ ಕಾರಣಕ್ಕೆ ಕಾಂಪ್ರಮೈಸ್ ಆಗಲ್ಲ. ಇದು ನನ್ನ ಚುನಾವಣೆ ಅಲ್ಲ, ಇದು ಇದು ನನ್ನ ಕಾರ್ಯಕರ್ತರ ಎಲೆಕ್ಷನ್ಗಳು, ಕಾರ್ಯಕರ್ತರ ಚುನಾವಣೆಗಳು, ನಮ್ಮ ಮುಖಂಡರ ಚುನಾವಣೆಗಳು. ನನ್ನ ರಾಜಿನೇ ಆಗಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಕೊಡೋದಕ್ಕೆ ನಾನು ರೆಸ್ಟ್ ಇಲ್ಲ, ಮತ್ತೆ ನಿದ್ದೆ ಕೂಡ ಹೋಗಲ್ಲ. ನಮ್ಮ ಲೀಡರ್ಗಳು ಕೂಡ ರೆಸ್ಟ್ ಕೊಡಲ್ಲ, ನಿದ್ದೆ ಹೋಗಿ ಕೊಡಲ್ಲ. ಅವಕಾಶಗಳು ಬಂದಾಗ, ಚುನಾವಣೆಗಳು ಬಂದಾಗ ನಾವೆಲ್ಲರೂ ಕೂಡ ಒಟ್ಟಿಗೆ ಎಲೆಕ್ಷನ್ ಮಾಡಬೇಕು, ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು, ಅದನ್ನೆಲ್ಲ ಮುಂದುವರಿಸ್ತೀವಿ ಅಂತೇಳಿ ವಿಶೇಷವಾಗಿ ಮತ್ತೊಮ್ಮೆ ಈ ಗೆಲುವು ಯಾರಿಗ ಸಲ್ಬೇಕಾಗ್ತದೆ ಅಂದ್ರೆ, ನಾನು ಹೇಳಿರ್ಬೋದು, ನಮ್ಮ ಮುಖಂಡರಿಗೆ ಕರೆದು ಎಲ್ಲ ತಾಲೂಕಲ್ಲೇ ಹೇಳಿಲ್ಲ ನಾನು, ಅಕ್ಕಪಕ್ಕ ಇರುವಂತ ಮುಖಂಡಗಳಿಗೆ ನೀವು ಜವಾಬ್ದಾರಿ ತಗೊಳ್ಳಿ ಅಂತ ಹೇಳಿದೆ. ಅವರೆಲ್ಲರೂ ಜವಾಬ್ದಾರಿ ತಗೊಳ್ಳೋದ್ರಿಂದ, ತುಂಬಾ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರಿಂದ ಎಲ್ಲ ವೋಟರ್ಸ್ಗೂ ಸರ್ಕಾರದ ಕಾರ್ಯಕ್ರಮಗಳು ಹೇಳಿ ವೋಟ್ ಹಾಕ್ಸ್ಕೊಳಕ್ ಪ್ರಯತ್ನ ಮಾಡಿದ್ದು ಇವತ್ತು ಸಕ್ಸಸ್ ಆಗಿದ್ವಿ. ಮತ್ತೊಮ್ಮೆ ನಮ್ಮ ಪಕ್ಷದ ಎಲ್ಲಾ ನಾಯಕರುಗಳು ಅವ್ರ ಕೆಲಸ ಬಿಟ್ಟು ಪ್ರತಿ ದಿವಸ ನಾನು ಹೇಳ್ದಂಗೆ ಕೇಳಿ ಅಲ್ಲಿ ಕಾತು ಕೆಲಸ ಮಾಡಿದ್ರಿಂದ ನನ್ನ ಧನ್ಯವಾದಗಳು ಕೂಡ ಹೇಳ್ತಾ ಇದ್ದೀನಿ.